ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾವಿವತ್ತು ಬಂದಿರೋದು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಹಾಗೆಯೇ ಇಲ್ಲಿನ ವಿಶೇಷತೆ ಏನಂದರೆ, 108 ಎಲೆಗಳನ್ನ ಇಟ್ಬಿಟ್ಟು ಆಂಜನೇಯ ಸ್ವಾಮಿ ಪಾದದ ಹತ್ರ ಇಟ್ಬಿಟ್ಟು ಪೂಜೆನ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ. ಹಾಗೆಯೇ ನಾವಿಲ್ಲಿ ಬರ್ತಿರೋದು ಸೆಕೆಂಡ್ ಟೈಮ್. ಯಾರ್ಯಾರು ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡ್ಕೊಂಡಿರ್ತಾರೆ, ಅವರೆಲ್ಲರೂ ಕೂಡ ಪಂಚಮುಖಿ ದೇವಸ್ಥಾನಕ್ಕೆ ಬಂದು ಆಂಜನೇಯ ಸ್ವಾಮಿ ದರ್ಶನ ಕೂಡ ಮಾಡ್ತಾರೆ. ಇಲ್ಲಿನ ವಿಶೇಷತೆ ಏನಂದರೆ, 16ನೇ ಶತಮಾನದಲ್ಲಿ ಈ ಗುಹೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿರ್ತಾರೆ. ಆ ತಪಸ್ಸನ್ನು ಮೆಚ್ಚಿ ಆಂಜನೇಯ ಸ್ವಾಮಿ ದರ್ಶನ ಕೂಡ ಕೊಟ್ಟಿರ್ತಾರೆ ಅಂತ ಹೇಳಿಬಿಟ್ಟು ಇಲ್ಲಿನ ಪ್ರತೀತಿ ಇದೆ. ನಾವು ಅರ್ಚನೆ ಮಾಡಿಸೋಣ ಅಂತ ಹೇಳ್ಬಿಟ್ಟು 108 ಎಲೆಗಳನ್ನ ತಗೊಂಡು ಅರ್ಚನೆ ಮಾಡಿಸೋಣ ಅಂತ ಬಂದ್ವಿ. ಆ್ಯಂಡ್ ಅರ್ಚನೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಪಾದಗಳಿಗೆ ಅಲ್ಲಿಂದ ಪೂಜೆ ಎಲ್ಲ ಮುಗಿಸಿ ನಾವು ಹೋಗಿದ್ದು. ಇಲ್ಲಿಂದ ಎಂಟ್ರೆನ್ಸ್ ಇರುತ್ತೆ ದೇವಸ್ಥಾನಕ್ಕೆ. ಒಳಗಡೆ ವಿಡಿಯೋ ಆಗಲಿ ಫೋಟೋ ಆಗಲಿ ಏನೂ ತೆಗೆಯೋ ಹಾಗಿಲ್ಲ. ನಾನೊಂದು ಕ್ಲಿಪ್ ಹಾಕ್ತೀನಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ ಪಂಚಮುಖಿ ಆಂಜನೇಯ ಸ್ವಾಮಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿನ ವಿಶೇಷತೆ ಇನ್ನೊಂದೇನೆಂದರೆ, ಪಂಚಮುಖಿ ಆಂಜನೇಯ ದೇವರನ್ನ ದರ್ಶನ ಮಾಡಿದ್ರೆ 5 ದೇವತೆಗಳ ದರ್ಶನ ಮಾಡಿದಷ್ಟು ಪುಣ್ಯ ಸಿಗುತ್ತೆ. ಮೊದಲನೇದಾಗಿ 5 ದೇವತೆಗಳು ಯಾವ್ಯಾವು ಅಂದರೆ, ಆಂಜನೇಯ ಸ್ವಾಮಿ ಆ್ಯಂಡ್ ಗರುಡ, ನರಸಿಂಹ, ಹಯಗ್ರೀವ ಆ್ಯಂಡ್ ವರಹ. ಒಂದು ಏಕಕಾಲದಲ್ಲಿ 5 ದೇವತೆಗಳ ದರ್ಶನ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಪಂಚಮುಖಿ ಆಂಜನೇಯ ದೇವರ ದರ್ಶನ ಮಾಡಿದ್ರೆ. ಹಾಗೆಯೇ ಇಲ್ಲಿಂದ ಹೊರಟು ನಾವು ಹೋಗಿದ್ದು ಗ್ರಾಮ ದೇವತೆ ಆಗಿರುವಂತಹ ಎರಕಲಮ್ಮ ದೇವಿ. ಎರಕಲಮ್ಮ ದೇವಿ ಲಕ್ಷ್ಮಿಯ ಸ್ವರೂಪ.
ತೆಗಿಯಂಗಿಲ್ಲ.
ಇಲ್ಲೂ ಕೂಡ ವಿಡಿಯೋ ಆಗಲಿ ಏನು ತೆಗಿಯೋಂಗಿಲ್ಲ ಅಂತ ಹೇಳಿದ್ರು. ಅಲ್ಲಿಂದ ಮುಗಿಸ್ಕೊಂಡು ನಾವು ಬಂದಿದ್ದು ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕಂತೂ ನಾವಂತೂ ಬರ್ತಾನೆ ಇರ್ತೀವಿ. ಆ್ಯಂಡ್ ಈ ಸಲ ನಮ್ಮ ಹಸ್ಬೆಂಡ್ ತಂಗಿ ಬಂದಿದ್ದರು. ಫ್ಯಾಮಿಲಿ ಜೊತೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾವಂತೂ ಬಂದಿನ್ನು 1.5 ಮಂತ್ ಆಗಿಲ್ಲ, ಹತ್ರ ಆಗಿರೋದ್ರಿಂದ ಬರ್ತಾನೆ ಇರ್ತೀವಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋಕ್ಕೆ ತುಂಬ ಜನ ಎಲ್ಲೆಲ್ಲಿಂದಲೋ ಬರ್ತಾರೆ. ನಮ್ಗೆ ಅದೊಂದು ಪುಣ್ಯ ಅಂತ ಅನ್ಕೋಬೋದು. ಇಲ್ಲೇ ತುಂಬ ಹತ್ರ ಆಗಿರೋದ್ರಿಂದ ಮನ್ಸಿಗೆ ಬೇಜಾರಾದಾಗ, ಏನಾದರೂ ನೆಗೆಟಿವ್ ಅನ್ನಿಸ್ದಾಗ, ಮೈಂಡಿಗೆ ನೆಗೆಟಿವ್ ಅನ್ನಿಸ್ದಾಗ್ಲೂ ಕೂಡ ನಾವು ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ತೀವಿ. ಆವಾಗ ಮನಸ್ಸಿಗೆ ಸ್ವಲ್ಪ ನೆಮ್ಮದಿನೂ ಸಿಗುತ್ತೆ. ಹಾಗೆಯೇ ಒಳಗಡೆನೂ ಕೂಡ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಸಲ ಸಲ ಏನಂದರೆ ಮಂತ್ರಾಕ್ಷತೆನ ತೀರ್ಥನ ಒಳಗಡೆನೇ ಕೊಡ್ತಿದ್ರು. ಈ ಸಲ ಬಂದ್ಬಿಟ್ಟು ಹೊರ್ಗಡೆ ಕೊಡ್ತಿದ್ದಾರೆ. ನಾವು ಅದೇ ಒಳಗಡೆ ಎಲ್ಲ ನೋಡ್ತಿದ್ವಿ, ಎಲ್ಲೂ ಕೊಡಲಿಲ್ವಲ್ಲ ಅಂತ, ಅದು ಹೊರ್ಗಡೆ ಕೊಡ್ತಿದ್ರು. ಹಾಗೆಯೇ ತುಂಗಭದ್ರಾ ನದಿ ಹೋದ ಸಲ ಬಂದಾಗ ತುಂಬಿರಲಿಲ್ಲ, ಈ ಸಲ ತುಂಬೋಗ್ಬಿಟ್ಟಿತ್ತು ತುಂಗಭದ್ರಾ ನದಿ. ಹಾಗೆಯೇ ಸ್ನಾನಕ್ಕೆ ಅಲ್ಲಿ ಹೋಗಬಾರ್ದು ಅಂತ ಹೇಳಿ ತುಂಬೋಗಿರೋದ್ರಿಂದ ಇಲ್ಲೇ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹೋದ್ಸಲ ಎಲ್ಲ ಇಲ್ಲಿ ಈ ಥರ ಇರಲಿಲ್ಲ. ಹೋದ್ಸಲ ಎಲ್ಲ ನೀರೇ ಬಂದಿರಲಿಲ್ಲ. ಅಲ್ಲಿ ತನಕ ಹೋಗಿ ಎಲ್ಲ ಬಂದಿದ್ವಿ ನಾವು, ನೀರಿರಲಿಲ್ಲ. ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ ಖಂಡಿತ ಮರಿಬೇಡಿ. Take care and bye.